ಕನ್ನಡ ಭಾಷೆಗೆ ಸಾರ್ವಭೌಮತ್ವವಿದೆ ಎಂದು ಗಾವಡಗೆರೆ ಮಠದ ನಟರಾಜ ಸ್ವಾಮೀಜಿ ತಿಳಿಸಿದರು. ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ಹುಣಸೂರು ರೋಟರಿ ಸಂಸ್ಥೆ ಇವರ ಸಹಯೋಗದಲ್ಲಿ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿಯ ಕನ್ನಡ ಭಾಷೆಯಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಅಭಿನಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಸಾರ್ವಭೌಮತ್ವ ಇರುವ ಈ ಕನ್ನಡ ಭಾಷೆಗೆ ವಚನಕಾರರು, ಸಂತರು, ದಾಸರು ತಮ್ಮದೇ ಆದ ಕೊಡುಗೆ ನೀಡಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಮಾದಳ್ಳಿ ಮಠದ ಸಾಂಬ ಸದಾಶಿವ ಸ್ವಾಮೀಜಿ, ಬಿಒ ಮಹದೇವ, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ಮಹದೇವ ಹಾಗೂ ಪತ್ರಕರ್ತರ ಸಂಘದ ಅಧ್ಯಕ್ಷ ಎಚ್ಆರ್ ಕೃಷ್ಣಕುಮಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಇರಲ್ಲ. ಕುದುರೆ ರೆಡಿ ಮಾಡಿ ಜೀನ್ ಹಾಕಿ ಅಪ್ಪನೇ ಕುದುರೆ ಮೇಲೆ ಕುಣಿಸಿ ಲಗಾಮ್ ಹಿಡ್ಕೊಂಡು ಹೋಗ್ತಾ ಇರ್ತಾರೆ. ಒಂದೂರು ಬಿಟ್ಟು ಆ ಊರ್ಲಿ ಯಾರು ಏನು ಅನ್ನಲ್ಲ, ಮುಂದೂರ್ಗೆ ಹೋಗ್ತಾರೆ. ಮುಂದೂರ್ಗೆ ಹೋದ್ಮೇಲೆ ಹೇಳ್ತಾರೆ, ಇವನು ಏನೇ ಬಂದಿರೋದು, ಬಾಳೆ ಒಂಬಳೆ ಮಗ ಬರ್ತಾವನೆ, ಇಲ್ಲಿ ಗಂಟ ಬಾಳವನೇ ಬದುಕವನೆ, ಅವನ್ನ ನಡೆಸ್ಕೊಂಡು ಇವನು ಕುಂತ್ಕೊಂಡ್ ಬರ್ತಾವನಲ್ಲ, ಗೊತ್ತಾಗಲ್ವ ಇವನ್ಗೆ ಅಂತ. ಈ ಮಾತು ಕುದುರೆ ಮೇಲೆ ಕೂತಿದ್ದವ್ನು ಕಿವಿಗೆ ಬೀಳ್ತು. ಮಗ ಮಗ ಬೇಡ, ಒಂಥರ ಮಾಡು, ನಾನು ಇಳಿದ್ಬಿಡ್ತೀನಿ, ನೀನು ಕೂತ್ಕೋ. ಮುಂದೂರ್ಗೆ ಹೋದ್ರು, ಅಯ್ಯೋ ಅಯ್ಯೋ ಸಿಗದ್ರೆ ಹಾಳಾಗ್ತಾನೆ, ಇವ್ನ ಮನೆ ಕಾಯಿಲೆ ಅಪ್ಪ ನಡ್ಕೊಂಡು ಬರ್ತಾವನೆ, ಇವನ್ ಕುಂತ್ಕೊಂಡು ಹೋಯ್ತಾನಲ್ಲ, ಅವನ್ ಕಿವಿಗೆ ಬೀಳ್ತು. ಇಬ್ರು ಒಂದು ಮರದಡಿ ನಿಲ್ಸ್ಬಿಟ್ಟು ಮಾತಾಡ್ಕಂತಾರೆ, ಇಬ್ರು ಕೂತ್ಕೊಂಡ್ಬಿಡೋಣ ನಡಿ ಮುಂದೂರವ್ರೆ. ಇಬ್ರು ಒಳ್ಳೆಯವರೇ, ತ್ಯಾಗದ ಬುದ್ಧಿನೇ, ಅಭಿಮಾನ ಸತ್ಯ. ಕೂತ್ಕೊಂಡ್ಮೇಲೆ ಏನಾಗುತ್ತೆ, ಇಬ್ರು ಕೂತ್ಕೊಂಡ್ಮೇಲೆ ಕುದುರೆ ಮೇಲೆ ಹೋಯ್ತಾ ಇರ್ತಾರೆ. ಮುಂದೆ ದೊಡ್ಡೂರು ಹೋಬಳಿ, ನಮ್ಮೂರು ಅಂತ ಗ್ರಾಮ. ಅಯ್ಯೋ ಅಯ್ಯೋ ಏನೇ ಬಂದಿರೋದು, ಕುದುರೆನೇ ಬಿದ್ದೋಯ್ತಾ ಕೂತದೆ, ಇಬ್ರೂ ಕತ್ತೆ ಇರ್ದಂಗೆ ಏರ್ಕೊಂಡು ಹೋಯ್ತಾ ಕೂತವ್ರಲ್ಲ, ಇದ್ರ ಮೇಲೆ ಕೂತ್ಕೋಬೋದಾ? ಲೋಕಜನ್ಯ ಕೆಲವು ವಿಚಾರಗಳನ್ನ ಮನದಾಳದಲ್ಲಿ ಇಟ್ಕೋಬೇಕಾಗತ್ತೆ. ಸಮಗ್ರ ಸಮಾಜ ಅನ್ನೋಕ್ಕಿಂತಲೂ ಮನುಕುಲದ ಕಲ್ಯಾಣಕ್ಕೋಸ್ಕರ ಈ ಸಮಾಜ ಸಮುದಾಯ ತುಂಬ ಕೆಲಸ ಮಾಡಿದೆ. ಇಲ್ಲಿ ಕೆಳಗೆ ಬಿದ್ದಿರೋರ್ನ, ಬೀಳ್ತಾ ಇರೋರ್ನ ಬೀಳದೇದಂಗೆ ನೋಡ್ಕೊಳ್ಳೋದು ಈ ಸಮಾಜದ ಮುಖ್ಯ ಧ್ಯೇಯ. ಅಂತ ಜವಾಬ್ದಾರಿಯ ಮಹಾಕಾರ್ಯವನ್ನು ಎಲ್ಲರೂ ಸೇರಿ ಈ ಕೈಕರ್ಯವನ್ನು ಕಟ್ಕೊಂಡಿದ್ದಾರೆ. ಒಡೆದ ಮನಸ್ಸುಗಳನ್ನು ಕೂಡಿಸುವ ಕೆಲಸ ಆಗಬೇಕೇ ವಿನ ಕತ್ತರಿಸುವ ಕೆಲಸ ಆಗಬಾರ್ದು. ಒಬ್ಬ ರಾಜ, ನವಾಬ, ಬಹಳ ದೊಡ್ಡ ರಾಜ. ಅವನೇನ್ ಮಾಡ್ತಾನೆ ಅಂತಂದ್ರೆ, ಎಲ್ಲರಿಗೂ ಈ ತರ ಸನ್ಮಾನ ಬಿರುದು ಮಾಡ ಅಂತ ಒಂದು ಸಮಾರಂಭ. ಅವ್ರ ಮನೇಲಿ ಏನೆಲ್ಲ ಉಡುಗೊರೆ ಕೊಡುವಾಗ ಅವನ ಹೆಂಡತಿ ಹೇಳ್ತಾರೆ, ವಿದ್ವಾಂಸರಿಗೆ, ಕೆಲಸ ಮಾಡಿದವ್ರಿಗೆ, ತೋಟ ಕಟ್ಟದವ್ರಿಗೆ, ನಾಡು ಕಟ್ಟದವ್ರಿಗೆಲ್ಲ ಕೊಟ್ರಿ, ಏನ್ರಿ ಹೊಸ ಹಬ್ಬದ ದಿನ ಇಂಥ ಪೋಷಾಕನೇ ಹೊಲಸ್ಕೊಟ್ಟವ್ರಲ್ಲ, ಅವ್ರಿಗೆ ನೀವೇನು ಉಡುಗೊರೆ ಕೊಡ್ಲಿಲ್ವಲ್ಲ ಅಂತ ಹೇಳ್ತಾರೆ. ಅವಾಗ ಅವನು ನವಾಬ, ಏ ಕೊಡೋಣ ಬಿಡು, ಅವ್ರಿಗೇನ್ ಬೇಕು, ಅವ್ರು ಮಾಡೋದೇ ಒಂದು ದರ್ಜೆ ಕೆಲಸ, ಬಟ್ಟೆ ಹೊಲಿತಾರೆ, ಒಂಥರ ಮಾಡೋಣ, ಕತ್ತಿಗೆ ರತ್ನ ಮಾಣಿಕ್ಯ ವಜ್ರ ವೈಡೂರ್ಯ ಹಾಕ್ಬಿಟ್ಟು ಅವನಿಗೊಂದು ಹೂಮಾಲೆ ಕೊಟ್ಟು ಬೇಕಾದೇ ಕೊಡೋಣ. ಅವಾಗ ಬಟ್ಟೆ ಹೊಲೆಯ ಅಂತವನು ಸಂತರ ಸಂಘದಲ್ಲಿ ಇರ್ತಾನ.
ಏನ್ ಮಾಡೋದು? ಅಪ್ಪಣೆ, ಅವನು ಯಾರ ಆಮಿಷಕ್ಕೂ ಒಳಗಾದವನಲ್ಲ, ತನ್ನ ಕಾಯಕ ಮಾತ್ರ ಮಾಡ್ತಾ ಇರ್ತಾನೆ. ರಾಜಾಜ್ಞೆ ಅಂದ್ರೆ ಬರ್ಬೇಕಾಗ್ತದೆ, ವೇದಿಕೆಗೆ ಬರ್ತಾನೆ, ನಿನಗೂ ಒಂದು ಸನ್ಮಾನ ಇದೆ ಬಾ. ಬಂದ, ಸನ್ಮಾನ ಮಾಡಿಸ್ಕೊಳ್ಳೋಕೆ ಸಂತೋಷ ಆಯಿತು. ಸನ್ಮಾನ ಕೊಡೋ ವಸ್ತು ನೋಡಿ ಕಸ್ವಿಸಿ ಆಗುತ್ತೆ ಅವನಿಗೆ. ಮತ್ತೆ ನಮಸ್ಕಾರ ಮಾಡ್ತಾನೆ, ಮಹಾರಾಜ್ ಮತ್ತೊಮ್ಮೆ ತಮಗೆ ನಮಸ್ತೆ ಮಾಡ್ತಾನೆ, ನನಗೆ ಈ ಪ್ರಶಸ್ತಿ ಬೇಡ. ನಮಗೆ ರಾಜರುಗಳಿಗೆ ಏನಂತ ನಾನು ಕೊಟ್ಟದ್ದು ಬೇಡ ಅಂತೀಯಲ್ಲ, ಏನ್ ಅನ್ಕೊಂಡಿದ್ಯಾ ನೀನು ಅಂತ ಆಜ್ಞೆ ಮಾಡ್ತಾರೆ. ಅವಾಗ ಅವನು ಹೇಳಕ್ಕಾಗಲ್ಲ, ಆಪ್ತ ಸಹಾಯಕರ ಕೈಲಿ ಕೇಳಿಸ್ತಾನೆ, ಯಾಕೆ ಬೇಡ ಅಂತ ನೀವು ಅಂತ ಕೇಳಿದಾಗ, ಇದು ಕೊಟ್ಟಿರೋದು ಕತ್ರಿ, ನಿಮಗೆ ನಾನು ಕೊಡಲೇಬೇಕು ಅನ್ನೋ ಪ್ರೀತಿ ಇದ್ರೆ ಒಂದು ಸೂಜಿಯನ್ನು ಕೊಡಿ, ಅದನ್ನು ಕೂಡಿಸುವ ಶಕ್ತಿ ಇದೆ. ಚಿನ್ನ ಬೇಕು ಅಂತ ಆಸೆಗೆ ನನ್ನ ಕತ್ರಿನೇ ಯಾಕೆ ಕೊಡ್ತೀರಿ? ಕತ್ತರಿಸುವ ಕೆಲಸ. ಸಮಾಜ, ಸಮುದಾಯ, ಸಂಬಂಧವನ್ನ ಕೂಡಿಸುವ ಮಹಾಕಾರ್ಯವನ್ನ ಮಾಡ್ತಕ್ಕಂಥವ್ರು ಸಮಾಜದ ಸಂಬಂಧಿಗಳು. ಸರ್ವ ಸಮಾಜವನ್ನು ಒಂದುಗೂಡಿಸುವ ಮಹಾಕಾರ್ಯ ಇದೆಯಲ್ಲ, ಅಂತ ಮಹಾಕಾರ್ಯವನ್ನು ಒತ್ಕೊಂಡು ಬಂದದ್ದು ವೀರಶೈವ ಲಿಂಗಾಯತ ಮಹಾಸಭಾ. ಇಲ್ಲಿ ವರ್ಗ ನೋಡಿಲ್ಲ, ವರ್ಣ ನೋಡಿಲ್ಲ, ಜಾತಿ ನೋಡಿಲ್ಲ, ಜನಾಂಗ ನೋಡಿಲ್ಲ, ಸಮಗ್ರ ಕ್ರಾಂತಿಯ ಆಲೋಚನೆಯನ್ನೇ ತನ್ನ ತಲೆಯಲ್ಲಿ ತುಂಬಿಕೊಂಡು ಸಮಗ್ರ ಕಲ್ಯಾಣವನ್ನು ಕೂಡಿಸುವ ಮಹಾಕಾರ್ಯದ ಜವಾಬ್ದಾರಿ ಯುವಕರಿಂದ ಹಿಡಿದು ವೃದ್ಧರವರೆಗೆ. ಜ್ಞಾನ ವೃದ್ಧರಿದ್ದಾರೆ, ಸಮಾಜವನ್ನು ಕಟ್ಟುವ ಮಹಾಕಾರ್ಯವನ್ನು ಮಾಡ್ತಾ ಇದ್ದಾರೆ. ತಮ್ಮ ಸಂಪತ್ತನ್ನೇ ಬದಿಗಿಟ್ಟು ಸಂಬಂಧ ಬೆಸೆಯುವ ಮಹನೀಯರುಗಳಿದ್ದಾರೆ. ನಾನು ನಿಮ್ಗಳಿಗೆಲ್ಲರಿಗೂ ಹೇಳೋದೇನು ಅಂದರೆ, ಸಮಸ್ಯೆ ಸತ್ಯ, ಅದನ್ನು ಬದಿಗಿಡೋಣ. ನೆಲದ ಮರೆಯ ವಿಧಾನದಂತೆ ಭೂತಾಯಿ ತನ್ನ ಒಡಲೊಳಗೆ ಅನರ್ಘ್ಯ ರತ್ನಗಳು ಇಟ್ಕೊಂಡಿದ್ದಾಳೆ. ಕಸ ಹಾಕಿದ್ರು ಬೇಕು, ರಸ ಹಾಕಿದ್ರು ಬೇಕು, ಗೊಬ್ಬರ ಹಾಕಿದ್ರು ಬೇಕು. ಆ ಗೊಬ್ಬರನೆಲ್ಲ ಒಂದು ಗಿಡದ ಬೇರ್ಗೆ ಹಾಕಿದ್ರೆ ಮತ್ತೆ ಫಲವನ್ನೇ ಕೊಡುತ್ತಲ್ವಾ ಅಂತ ಫಲ ಕೊಡುವ ಮಹಾಕಾರ್ಯವನ್ನ ಸಮಾಜದ ಸಕ್ರಿಯ ಅಧ್ಯಕ್ಷರಾದಿಯಾಗಿ, ಸಮಗ್ರ ಸದಸ್ಯರಾದಿಯಾಗಿ ಒಡೆದ ಮನಸ್ಸುಗಳನ್ನು ಕೂಡಿಸುವ ಕೆಲಸ ಆಗಬೇಕು, ಸಂಬಂಧ ಕಟ್ಟುವ ಕೆಲಸ ಆಗಬೇಕು. ಈ ಸಂಬಂಧ ಸರ್ವ ಸಮುದಾಯಕ್ಕೂ ಹಿತ ನೀಡುವ ಮಹಾಕಾರ್ಯವನ್ನ ಸಮುದಾಯ ಮಾಡಬೇಕು ಅನ್ನೋ ಆಸೆ ನಮ್ಗಳೆಲ್ಲರಿಗೂ ಆಗಿದೆ.